ಖಾಸಗಿ ಶಾಲೆಯಿಂದ ರಾಜಕಾಲುವೆ ಮತ್ತು ನಿವೇಶನ ಒತ್ತುವರಿ ಆರೋಪ. ಶಾಲೆಯ ಪೂರ್ವದ ನಿವೇಶನ ಜಾಗವನ್ನ ಆಟದ ಮೈದಾನಕ್ಕೆ ಬಳಸಿಕೊಳ್ಳುವ ಹುನ್ನಾರ. ಆಟದ ಮೈದಾನವಿಲ್ಲದೆ ಯಾವುದೇ ಶಾಲೆ ತೆರೆಯುವಂತೆ ನಡೆಸುವಂತಿಲ್ಲ ಎಂದು ಕೋರ್ಟ್ ಆದೇಶವಿದೆ. ಆಟದ ಮೈದಾನವಿಲ್ಲ ಎಂಬ ಬೀಸೋದುಂಡೆಯಿಂದ ಪಾರಾಗಲು ಪಕ್ಕದ ಜಮೀನಿನ ಒತ್ತುವರಿ ಆರೋಪ. ಬೆಂಗಳೂರು ನಗರ ಜಿಲ್ಲೆ yelahanka ತಾಲೂಕಿನ ಬೆಟ್ಟ ಹಲಸೂರು ಗ್ರಾಮದ ಖಾಸಗಿ ಶಾಲೆ ಪಿಎಂಎಸ್ ಪಬ್ಲಿಕ್ ಶಾಲೆ ರಾಜಕಾಲುವೆ ಆಟದ ಮೈದಾನಕ್ಕೆ ಜಾಗ ಒತ್ತುವರಿ ಆರೋಪ ಎದುರಿಸ್ತಾ ಇದೆ. ಪಿಎಂಎಸ್ ಶಾಲೆಯ ಮಾಲೀಕ ಪ್ರದೀಪ್ ಎಂಬುವವರು ಒತ್ತುವರಿ ಮಾಡಿದ್ದಾರೆ. ನಮ್ಮ ನಿವೇಶನದ ಕಾಂಪೌಂಡ್ ಗೋಡೆ ಕೆಡವಿದ್ದಾರೆ ಎಂದು ನಿವೇಶನ ಮಾಲೀಕ ಹರ್ಷಿತ್ ಆರೋಪ. ಪಿಎಂಎಸ್ ಶಾಲೆಯ ಪ್ರದೀಪ್ ಅವರು ಅಭಿನವ್ ಕೃಷ್ಣ ಎಂಬುವವರಿಂದ ಏಳು ಗುಂಟೆ ಜಾಗ ಖರೀದಿ. Yelahanka ತಾಲೂಕು ಬೆಟ್ಟ ಹಲಸೂರು ಸರ್ವೆ ನಂಬರ್ ಮುನ್ನೂರ ಇಪ್ಪತ್ತ ಒಂಬತ್ತರ ಏಳು ಗುಂಟೆ ಜಾಗ ಖರೀದಿ. ಸೂಕ್ತ ಸರ್ವೆ ದಾಖಲೆ ಇಲ್ಲದೆ ಖರೀದಿ ಮಾಡಿರುವಂತಹ ಆರೋಪ. ಪಿಎಂಎಸ್ ಶಾಲೆ ಕಾಂಪೌಂಡ್ಗೆ ಹೊಂದಿಕೊಂಡೇ ನಮ್ಮ ನಲವತ್ತು ತೊಂಬತ್ತರಷ್ಟು ಅಳತೆ ನಿವೇಶನ ಇದೆ. ಒಂದೇ ಕುಟುಂಬಕ್ಕೆ ಸೇರಿದ ಗುರುಪ್ರಸಾದ್ರಿಂದ ಹರ್ಷಿತ್ ಈ ನಿವೇಶನ ಖರೀದಿ ಮಾಡಿದ್ದಾರೆ. ಈ ನಿವೇಶನವನ್ನ ಆಟದ ಮೈದಾನಕ್ಕೆ ಬಳಸಿಕೊಳ್ಳಲು ಮಾರಾಟ ಮಾಡಲು ಕೇಳಿದ್ರು. ನಾವು ಕೊಡದಿದ್ದ ಕಾರಣ ಹೇಗಾದ್ರೂ ಮಾಡಿ ಕಬಳಿಸಲು ಯತ್ನ. ಇದು ನಾವು ಖರೀದಿ ಮಾಡಿದ ಜಾಗಕ್ಕೆ ಸೇರಿದ ಪ್ರದೇಶ ಅಂತ ಕಿರುಕುಳ ಆರೋಪ. ನಮ್ಮ ನಿವೇಶನದ ರಕ್ಷಣೆಗೆ ಹಾಕಿದ್ದ ಕಾಂಪೌಂಡ್ ಗೋಡೆನ ಅಕ್ರಮವಾಗಿ ಕೆಡವಲಾಗಿದೆ. ಪಿಎಂಎಸ್ ಶಾಲೆಯವರು ತೀವ್ರ ತೊಂದರೆ ಕೊಡ್ತಿದ್ದಾರೆ ಎಂದು ನಿವೇಶನದಾರ ಹರ್ಷಿತ್ ಆರೋಪ. ಆದರೆ ಪಿಎಂಎಸ್ ಶಾಲೆಯ ಪ್ರದೀಪ್ ಅವರೇ ಹರ್ಷಿತ್ ನಮ್ಮ ಜಾಗದ ಕಾಂಪೌಂಡ್ ಕೆಡವಿದ್ದಾರೆ. ನಾವು ಕಾನೂನಾತ್ಮಕವಾಗಿ ಜಾಗ ಖರೀದಿ ಮಾಡಿದ್ದೇವೆ. ಈ ಬಗ್ಗೆ ಮಾತುಕತೆ ನಡೆದ್ರೂ ಕೂಡ ಇದು ನಮ್ಮ ನಿವೇಶನ ಜಾಗ ಅಂತ ಹರ್ಷಿತ್ ತೊಂದರೆ ಕೊಡ್ತಿದ್ದಾರೆ. ಈ ಬಗ್ಗೆ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇವೆ ಎಂದು ಪಿಎಂಎಸ್ ಶಾಲೆ ಪ್ರತ್ಯಾರೋಪ. ಶಾಲೆಗೆ ಹೊಂದಿಕೊಂಡ ಆಟದ ಮೈದಾನ, ಕಾಂಪೌಂಡ್ ಮತ್ತು ರಾಜಕಾಲುವೆಯ ಸಂಪೂರ್ಣ ಸರ್ವೆ ಆಗಬೇಕು. ರಾಜಕಾಲುವೆ ಒತ್ತುವರಿ ಮಾಡಿ ಶಾಲೆ ನಿರ್ಮಿಸಿದ್ದಾರಾ ಎಂಬುದನ್ನ yelahanka ಸರ್ವೆ ಅಧಿಕಾರಿಗಳು ಸ್ಪಷ್ಟಪಡಿಸಬೇಕು. ಎರಡೂ ಕಡೆಗಳ ಆರೋಪ ಪ್ರತ್ಯಾರೋಪ ಇತ್ಯರ್ಥಕ್ಕೆ ಸಮಗ್ರ ಸರ್ವೆ ಕೆಲಸದ ಪರಿಹಾರವೇ? ಎರಡೂ ಕಡೆ ದಾಖಲೆ ಪರಿಶೀಲಿಸಿ yelahanka ತಾಲೂಕು ಕಂದಾಯ ಅಧಿಕಾರಿಗಳು ನ್ಯಾಯ ಕೊಡಿಸಬೇಕಾಗಿದೆ.
The property owner
ನಾನು ಸೈಡ್ ಬಂದ್ಬಿಡು.
ಯಾರು ಸರ್ವೆ ಅವರಾ?
ಇಲ್ಲ ಸರ್,
ಬನ್ರಿ, ಬೈಕ್ ತಗೊಳ್ಳಿ.
ತಗೋತೀವಿ.
ತಗೋಣ ತಗೋಣ.
ಯಾವ್ದು ಭೂಮಿ ಟಿವಿ ಅವರ? ಬ್ಲೂಮ್ ಟಿವಿ. ಮತ್ತೆ ಆಮೇಲೆ ಒಂದೇ ಕಡೆ ತಗೊಂಡು ಹಾಕ್ಬಿಡ್ರಿ.
ಒಂದೇ ಕಡೆ ಮಾಡಲ್ಲ ಸರ್, ಒಂದೇ ಕಡೆ ಧರ್ಮ ಅಲ್ಲ ಅಲ್ವಾ?
ಅದು ಅಲ್ವಾ?
ಈಗ ನಾವು ನಮ್ಮ ಅನುಕೂಲಕ್ಕೆ ಹೇಳ್ತೇವೆ.
ಎರಡ್ ಕಡೆನೂ ಕೇಳ್ಬೇಕು, ಆಲಿಸ್ಬೇಕು ಏನು ಎತ್ತ ಅಂತೇಳಿ, ಆಮೇಲೆ ಹಾಕ್ಬೇಕಲ್ವಾ?
ರೆಕಾರ್ಡ್ಸು ಸುಳ್ಳು ಹೇಳಲ್ಲ ಸರ್. ನಮ್ಮ ಸ್ನೇಹಿತರು ಇನ್ನೊಂದು ಇಬ್ರು ಬರ್ತಾರೆ, ಬರ್ಲಿ ಸರ್, ಬರ್ತಾರೆ ಬರ್ತಾರೆ.
ಕರೀರಿ ಕರೀರಿ, ರೆಕಾರ್ಡ್ಸ್ ಎಲ್ಲ ತೋರ್ಸ್ಬಿಟ್ಟು ಸ್ವಲ್ಪ ಕೂಲಂಕುಷವಾಗಿ ಹಾಕಿ.
ಆಯ್ತು ಸರ್.
ಸರ್, ಇದು ಬಂದು ಸುಮಾರು ಒಂದು ನಾವು ಕಟ್ಟಿಸಿ ಒಂದು ಎರಡು ವರ್ಷ ಆಗಿರ್ಬೋದು, ಇಲ್ಲ ಒಂದು ವರ್ಷದಿಂದ ಎರಡು ವರ್ಷ ಆಗಿದೆ. ಬಟ್ ಈ ಜಾಗನ ಹೇಳ್ದೆ ಕೇಳ್ದೆ ಏಕಾಏಕಿ ಮನೇಲಿ ನಾವು ಯಾರು ಇಲ್ದಿದ್ದಾಗ, ನನ್ನ ತಮ್ಮ ಇಲ್ದಿದ್ದಾಗ ಬಂದು ಕಾಂಪೌಂಡ್ ಹೊಡೆದಿದ್ದಾರೆ. ಸೊ ನಾವು ಬಂದಿದ್ದ ದಿವಸ ನನ್ನ ತಮ್ಮ ನಾವು ಬಂದ್ವಿ, ತುಂಬ ಜನ ಇದ್ದರು. ಸೊ ನಾವು ನಿಲ್ಲಿಸಿ ಅಂತ ಹೇಳಿದಾಗ, ಇಲ್ಲ ನಾವು ನಿಲ್ಸಲ್ಲ, ನಾವು ಹೊಡೆದೇ ಹೊಡಿತೀವಿ ಎಂದು. ನನ್ನ ತಮ್ಮ ಜೆ ಸಿ ಬಿ ಅಡ್ಡ ಹೋದಾಗ ಅವ್ರು ಯಾರೋ ಒಬ್ರು ಹೇಳಿದ್ರು, ಏ ಹೊಡಿಯೋ ಅಂತ ಮೇಲೆ ಒತ್ತುವರಿ ಮಾಡ್ಕೊಂಡು ಬಂದರು. ಸೊ ನಾವು ಆಗೇಳಿ ಕೋರ್ಟ್ ಕೋರ್ಟಲ್ಲಿ ಕೇಸ್ ಇದೆ, ಅದೇನಾಗುತ್ತಾಗಲಿ ಕೋರ್ಟಲ್ಲಿ ಆಗಲಿ ಅಂತ. ಇಲ್ಲ ನನ್ನ ಹತ್ರ ಆರ್ಡರ್ ಆಗಿಬಿಟ್ಟಿದೆ. ಏನು ಆರ್ಡರ್ ಆಗಿದೆ ಏನು ಆರ್ಡರ್ ಆಗಿದೆ ಅಂದ್ರೆ ಒಂದು ಆರ್ಡರ್ ಕಾಪಿ ತಂದು ಕೊಟ್ಟರು. ಆ ಆರ್ಡ್ರಲ್ಲಿ ಏನಿದೆ, ಟೆಂಪರವರಿ ಆರ್ಡರ್ ಆಗಿದೆ, ಇಂಜೆಕ್ಷನ್ ಸುಟ್ಟು. ಈ ಜಾಗನ ಯಾರು ಏನು ಕನ್ಸ್ಟ್ರಕ್ಷನ್ ಮಾಡೋಂಗಿಲ್ಲ, ಒತ್ತುವರಿ ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ. ಮುಂದೆ ಫ್ಯೂಚರಲ್ಲಿ ಯಾರಿಗಾಗುತ್ತೋ ಅವ್ರು ಅನುಭವಿಸ್ಕೊಂಡು ಹೋಗ್ಬೋದು ಅಂತ ಆ ಆರ್ಡ್ರಲ್ಲಿ ಬಂದಿದೆ. ಇದು ಆಗಿರೋ ಪರಿಸ್ಥಿತಿ. ಬಟ್ ಇವ್ರು ಏಕಾಏಕಿ ಇದನ್ನು ತಗೊಂಬಂದು ಹೊಡೆಯುವಂಥ ಅವಶ್ಯಕತೆ ಇರಲಿಲ್ಲ. ಇಲ್ಲ ನಮ್ಗೆ ಹೇಳ್ಬೋದಿತ್ತು ಹಿಂಗಾಗಿದೆ ನಾವು ಮಾಡ್ಕೊಂತಿದ್ದೀವಿ ಅಂತ. ಏಕಾಏಕಿ ಏನು ರಜೆ ದಿವಸ ಬಂದು ಹೊಡೆಯುವಂಥ ಅವಶ್ಯಕತೆ ಏನಿತ್ತು ಸರ್?
ಕಂಪ್ಲೇಂಟ್ ಮಾಡಿದ್ರೆ ಈಗ
ಕಂಪ್ಲೇಂಟ್ ಮಾಡಿದ್ದೀವಿ, ಸ್ಟೇಷನಿಂದ ನಮಗೇನು ರಿಪ್ಲೈ ಬಂದಿಲ್ಲ. ಹೌದು, ಕಂಪ್ಲೇಂಟ್ ಮಾಡಿದ್ದೀವಿ, ಇದುವರೆಗೂ ನಮಗೇನು ರಿಪ್ಲೈ ಬಂದಿಲ್ಲ. ನಾವು ವೆಯ್ಟ್ ಮಾಡ್ತಿದ್ದೀವಿ. ಸೊ ಅದರಿಂದ ನಮಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ, ನಾವು ಮೀಡಿಯಾ ಮುಂದೆ ಹೋಗಬೇಕಾಗಿತ್ತು, ಮೀಡಿಯಾ ಮುಂದೆ ಬಂದಿದ್ದೀವಿ ಸರ್.
ನನ್ನ ಹೆಸರು ಹರ್ಷಿತ್ ಅಂತ. ನಾನಿದೇ ಬೆಟಾಲ್ಸೂರು. ಮಹೇಶ್ ಅನ್ನೋರು ನಮ್ಮ ತಂದೆ, ಗುರುಪ್ರಸಾದ್ ಅನ್ನೋರು ನಮ್ಮ ಚಿಕ್ಕಪ್ಪ. ಹತ್ತತ್ರ ಮೂವತ್ತು ವರ್ಷದಿಂದ ನಲ್ವತ್ತು ವರ್ಷದಿಂದ ನಮ್ಮ ತಾತನ ಕಾಲದಿಂದ ನಾವು ಇದೇ ಊರಲ್ಲಿ ಇರೋದು. ಈ ಜಾಗನೂ ನಮ್ಮ ಅಜ್ಜಿಯಿಂದ ನಮ್ಮ ಅಪ್ಪ ಹಂಗೆಲ್ಲ ಆಗಿ ಅವರು ನನಗೆ ಮಾಡಿಕೊಟ್ಟಿದ್ದಾರೆ. ಇವ್ರಿಗೆ ಯಾರ್ದು ಜಾಗ ಅಂದಿರ ಗೊತ್ತಿಲ್ದಿರ ಅವ್ರ ಮೇಲೆ ನಮ್ಮಪ್ಪ ನಮ್ಮ ತಾತ ಮೇಲೆ ಕೇಸ್ಗಳು ಹಾಕೊಂಡು ನನ್ನ ಜ ನನ್ನ ಇದಕ್ಕೆ ನಾನು ಕಟ್ಸಿರೋ ಇದಕ್ಕೆ ಡ್ಯಾಮೇಜ್ ಮಾಡಿ, ನನ್ನ ಮೇಲೆ ನಾನು ಇಲ್ದಿದ್ದಾಗ ಬಂದು ಡ್ಯಾಮೇಜ್ ಮಾಡಿ, ಸುಮ್ಮನೆ ನನ್ನ ಮೇಲೆ ನಾನು ಇದು ಮಾಡ್ತಿದ್ರೆ ಅವ್ರು ಇವ್ರನ್ನೆಲ್ಲ ಕಟ್ಸಿ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಏನ್ ಡ್ಯಾಮೇಜ್ ಮಾಡಿದ್ದಾರೆ?
ಈ ಕಾಂಪೌಂಡ್ ಎಲ್ಲ ಡ್ಯಾಮೇಜ್ ಮಾಡಿ ಇಲ್ಲಿ ಒಳಕ್ಕೆ ಇದು ಮಾಡ್ಕೊಂಡು, ನಾನು ಆಲ್ರೆಡಿ ಇದು ಓ ಎಸ್ ನಂಬರ್ ಆಗಿದ್ರು ಯಾರು ಇದು ಮಾಡ್ದಿರಂಗಿದ್ರೆ ಟೆಂಪ್ರವರಿ ಸ್ಟೇ ಏನೋ ಇದು ಯಾರ ಮೇಲೋ ತಂದಿದ್ದಾರೆ, ನನ್ನ ಮೇಲಂತೂ ತಂದಿಲ್ಲ, ಯಾರ ಮೇಲೋ ತಂದು ನಿನ್ ಮೇಲೆ ತಂದಿದ್ದೀನಿ ಅಂತ ಹೇಳಿ ನಾನು ಇಲ್ದಿದ್ದಾಗ ಈ ತರ ಡೆಮಾಲಿಷನ್ ಮಾಡಿ ಇದು ಮಾಡಿದ್ದಾರೆ ಸರ್.
ಇದು ಯಾವ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಜಾಗ?
ಎಷ್ಟು ಎಷ್ಟು ಸರ್ವೆ ನಂಬರ್, ಎಷ್ಟು ಎಕರೆ ಜಮೀನು, ಏನು
ಬೆಟಾಲ್ಸೂರ್ ಗ್ರಾಮ ಸರ್. ಸರ್ ಮುನ್ನೂರ ಇಪ್ಪತ್ತ ಒಂಬತ್ತು ಬಾರ್ ಸೆವೆಂಟಿ ಏಯ್ಟ್ ಬೆಟಾಲ್ಸೂರ್ ಗ್ರಾಮನೇ ಸರ್.
ಪ್ರಾಪರ್ಟಿ ಎಷ್ಟು
ಎಷ್ಟು ಜಮೀನು
ಸರ್ ಇದು ಏನು dimension ninety by forty sir.
ಸುತ್ತಳತೆ?
ನನ್ನ ಸೈಟು?
ಹಾಂ sir, ninety by forty site sir. ಇದು ಮೂರು.
ಈಗ ನಿಮ್ಗೆ ತೊಂದರೆ ಯಾರು ಕೊಡ್ತಾ ಇದ್ದಾರೆ?
ಇದು ಇಲ್ಲಿ ರಸ್ತೆನೂ ಇತ್ತು ಸರ್. ರಸ್ತೆನೂ ಅವ್ರು ಹೇಳ್ದಿರ ಕೇಳ್ದಿರ ಏನೋ ಇದು ಮಾಡ್ಕೊಂಡು ರಸ್ತೆನೂ ಬಂದ್ ಮಾಡಿದ್ದಾರೆ.
ಯಾರು ಯಾರು
ಈ ಪಿ ಎಂ ಎಸ್ ಸ್ಕೂಲ್ ಸಂಸ್ಥೆ ಅವರು ಸರ್, ಎ ಸಿ ಪ್ರದೀಪ್ ಅಂತ.
ಯಾರು ಯಾರು ಅವ್ರ ಹೆಸರೇನು?
ಅವ್ರು ಏನು ಇಲ್ಲಿ ಏನು ಅಂತ ನನಗೆ ಗೊತ್ತಿಲ್ಲ. ಎ ಸಿ ಪ್ರದೀಪ್ ಅವರು ಒಂದ್ ಎರಡ್ ಮೂರ್ ಸಲ ನನ್ನ ಕೇಳಿ ಜಾಗ ಕೊಡಿ, ನಮ್ಗೆ ಸ್ಕೂಲ್ಗೆ ತೊಂದರೆ ಆಗ್ತಿದೆ, ಗ್ರೌಂಡ್ ಇಲ್ಲ, ಅದಕ್ಕೆ ಇದಕ್ಕೆ ಅಂತ ಕೇಳಿದ್ರು. ನಾವಿಲ್ಲ ಸರ್, ನಮ್ಗೆ ಆಲ್ರೆಡಿ ನಾವು ಈ ಊರಾಗ ಇದು ಮನೆ ಕಟ್ಟಬೇಕು ಅಂತಾನೆ ಇಟ್ಕೊಂಡಿದ್ದೀರಿ ಜಾಗ ಅಂತಾನೆ ಹೇಳ್ದೆ. ಇಲ್ಲ ನಾನು ಅಂತ ಹೇಳಿ ಎರಡ್ ಮೂರ್ ಸಲ ಇದ್ ಮಾಡಿದ್ರು ನಾವು ಕೊಡಲ್ಲ ಅಂದ್ರು ಅದು ಇದು ಇದ್ ಮಾಡ್ಕೊಂಡು ಈ ತರ ತೊಂದರೆ ಕೊಡ್ತಾ ಇದಾರೆ ಸರ್.
ಎಷ್ಟು ಯಾವಾಗಿಂದ ತೊಂದರೆ ನಿಮ್ಗೆ?
ಸರ್ ಹತ್ತತ್ರ ಇದೊಂದು ಎರಡು ವರ್ಷದಿಂದ ತೊಂದರೆ ಇದೆ. ಅದಕ್ಕೆ ನಾನು ಕೇಸ್ ಕೇಸು ಫೈಲ್ ಮಾಡಿದ್ದೀನಿ ಅವ್ರ ಮೇಲೆ. ಅವ್ರು ಯಾವುದೇ ತರ ಇದು ಇದು ಮಾಡ್ತಾ ಇಲ್ಲ, ಆ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದ್ದಾರೆ ಸರ್.
ನಿಮ್ಮ ಕಣ್ಮುಂದೆನೇ ಇದೆ ನೋಡಿ.
ಸರ್
ಮುಂದೆ ನಿಮ್ಗೆ ಏನಾಗ್ಬೇಕಣ್ಣ?
ನಮ್ಮ
ಸರ್ ಮುಂದೆ ನೀವು ನನ್ಗೆ ಹೆಲ್ಪ್ ಮಾಡಿ ನನ್ಗೊಂದು ನ್ಯಾಯ ಕೊಡ್ಸ್ಕೊಡ್ಬೇಕು ಸರ್. ಈ ತರ ಎಲ್ಲ ನನ್ಗೆ ಏನೇ ಆದ್ರೂ ಅವ್ರು ನನ್ಗೆ ತೊಂದರೆ ಕೊಡ್ದಿರಂಗೆ ಇದು ಮಾಡ್ಕೊಡ್ಬೇಕು ಸರ್.
ಈಗ ದಾಖಲೆ ಎಲ್ಲ ಯಾರ ಹೆಸರಲ್ಲಿದೆ ಈಗ?
ಸರ್ ಎಲ್ಲ ನನ್ನ ಹೆಸರಲ್ಲಿದೆ ಸರ್, ಎಲ್ಲ ನನ್ನ ಹೆಸರಲ್ಲಿದೆ ಸರ್.
ಈಗ ಸಂಪೂರ್ಣ ಖಾತೆ ಎಲ್ಲ ಹಾ, ಈಗ ಅವ್ರದ್ದು
ಅವ್ರ ಹೆಸರಲ್ಲಿ ಏನಿಲ್ಲ. ಅವ್ರು ಏನೋ ಅಗ್ರಿಮೆಂಟ್ ಹೋಲ್ಡ್ರಂತೆ, ಅಗ್ರಿಮೆಂಟ್ ಹಾಕೊಂಡು ಏನಿದೆಯೋ ಗೊತ್ತಿಲ್ಲ. ದಾಖಲೆಗಳು ಅವ್ರ ಹತ್ರ ಅವ್ರ ಹತ್ರ ಏನಿದೆ ಕೇಳಿ sir.
Case number case number ಹದಿನಾಲ್ಕು ಇಪ್ಪತ್ತ್ ಮೂರು ಹದಿನಾಲ್ಕು ಇಪ್ಪತ್ತ್ ಮೂರು ಇದು ಕೇಸ್ ನಂಬರ್.
Injunction order permanent injunction ಬಂದ್ಮೇಲೆ ಅವ್ರ ಪೊಸಿಷನ್ ಬರೋದು ಇಲ್ಲಿಗಲ್ಲ ತಾನೆ?
ಇದು ನಾವು ಕೇಸ್ ಹಾಕಿದ್ವಿ.
ಕಂಟೆಂಪ್ಟ್ ಆಗುತ್ತೆ. ಸರ್ವೆ ಮಾಡಿ ಬರ್ಲಿ ಅವರು. ಮತ್ತೆ ನಾವು ನ್ಯಾಯಕ್ಕೆ ನ್ಯಾಯಕ್ಕೆ ಪರನೇ ನಾವು. ಅನ್ಯಾಯ ಈ.
ಅಣ್ಣ.
ನಿಮ್ಮ ಹೆಸರು ಇದು?